Hello friends, welcome back to Bullet Fairu channel. ಇವತ್ತು ನಾನು ನಿಮಗೆ ರೆಂಟಲ್ ಇನ್ಕಮ್ ಬರುವಂಥ ಪ್ರಾಪರ್ಟಿನ ತೋರಿಸ್ಕೊಂಡ್ಬಂದಿದ್ದೀನಿ, ಮನೆಗಳನ್ನು. ಇದು ಇರೋದು Banashankari six stage fourth H ಬ್ಲಾಕಲ್ಲಿ thousand four hundred square feet ಬಿಲ್ಟಪ್ಪಲ್ಲಿ ಆಗಿರುವಂತಹ ಈ ಅದ್ಭುತವಾದ ಮನೆ. ಟೋಟಲ್ ನಮಗೆ ಐದು ಯೂನಿಟ್ ಸಿಗುತ್ತೆ. ಅಂದರೆ ಒಂದು ಫ್ಲೋರ್ಗೆ ಟೂ ಟು ಬಿ ಎಚ್ ಕೆ ಥರ ಟೋಟಲ್ ಐದು ಮನೆ ಬರುತ್ತೆ. ಒಂದು ಯೂನಿಟ್ ಬಂದು ತೌಸಂಡ್ ಫೋರ್ ಹಂಡ್ರೆಡ್ ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಮನೆ ಆಪೋಸಿಟ್ ನೋಡ್ತಾ ಇದ್ದೀರಾ, ಥರ್ಟಿ ಫೀಟ್ ರಸ್ತೆ, ಟಾರ್ ರಸ್ತೆ ಆಗುತ್ತೆ. ಇನ್ನೊಂದು ವಾರದಲ್ಲೇ ಮಾಡಿಸ್ಕೊಡ್ತೀನಿ. ಇದು ವೆಸ್ಟ್ ಗೇಟ್ ಬರುತ್ತೆ, ನಾರ್ತ್ ಮೇನ್ ಡೋರ್ಗಳು ಬರುತ್ತೆ. ಓಕೆ, ಇದು ಫ್ರಂಟ್ ಎಲಿವೇಶನ್ನು, B B M P conversion A Khata ಬರುತ್ತೆ. ಹಾಗೆ ಬನ್ನಿ, ಫಾಲೋ ಮಾಡ್ಕೊಂಡು ಒಳಗಡೆ ಕರ್ಕೊಂಡೋಗಿ ತೋರಿಸ್ತೀನಿ ಏನೇನಿದೆ ಈ ಮನೆಯಲ್ಲಿ ಫೆಸಿಲಿಟಿ ಅಂತ. ಎಮ್ ಎಸ್ ಗೇಟ್ ಕೊಟ್ಟಿದ್ದಾರೆ, ಹಾಫ್ ಗೇಟು. ಇನ್ ಕೇಸ್ ನಿಮ್ಮ ಹತ್ರ ಕಾರ್ಗಳು, ಟೂ ವೀಲರ್ಗಳು ಇದ್ದರೆ ಆ ಕಡೆಯಿಂದ ಬೇಕಾದ್ರೆ ಮೂವ್ ಮಾಡ್ಕೋಬೋದು. ಜಸ್ಟ್ ಇದು ವಾಕಬಲ್ ಗೇಟ್ ಆಗಿರುತ್ತೆ. ಒಳಗಡೆ ಬನ್ನಿ. ಈಗ ಗ್ರೌಂಡ್ ಫ್ಲೋರಲ್ಲಿ ಇದ್ದೀನಿ. ಗ್ರೌಂಡ್ ಫ್ಲೋರಲ್ಲಿ ನಾವು ಪಾರ್ಕಿಂಗ್ ಲೇಔಟು, ಪ್ರತಿಯೊಂದು ಮನೆಗೂ ಒಂದೊಂದು ಕಾರ್ ಪಾರ್ಕ್ ಮಾಡುವಂತಹ ಸವಲತ್ತನ್ನ ಮಾಡಿಕೊಟ್ಟಿದ್ದಾರೆ. ಅಲ್ಲೇ ನಿಮ್ಮ ಬಲಭಾಗದಲ್ಲಿ ಎಲೆಕ್ಟ್ರಿಕ್ ಕನ್ಸೋಲ್ ಮಾಡಿಕೊಟ್ಟಿದ್ದಾರೆ. ಪ್ರತಿಯೊಂದು ಮನೆಗೂ ಸಪ್ರೇಟಾಗಿ ಮೀಟರ್ನ ಇನ್ಸ್ಟಾಲ್ ಮಾಡಿದ್ದಾರೆ. ಎಲ್ಲ ಪರ್ಮನೆಂಟ್ ಆಗಿದೆ. ಫ್ಲೋರ್ ಬಂದು ಸೆರಾಮಿಕ್ ಟೈಲ್ಸ್ ಕೊಟ್ಟಿದ್ದಾರೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ ನೋಡ್ತಾ ಇದ್ದೀರಾ, ಎಷ್ಟು ಬ್ರಾಡ್ ಬ್ರಾಡ್ ಆಗಿರುವಂತಹ ಪಿಲ್ಲರ್ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಪ್ರತಿಯೊಂದು ಮನೆಯೂ ಒಂದೊಂದು ಕಾರ್ ನಿಂತ್ಕೊಂಡು ಟೂ ವೀಲರ್ ನಿಂತ್ಕೋಬೇಕು, ಆ ಥರ ಮಾಡಿದ್ದಾರೆ. Lift ಪ್ರಾವಿಷನ್ ಕೂಡ ಮಾಡಿಕೊಟ್ಟಿದ್ದಾರೆ. ವಿಶಾಲವಾದ ಜಾಗ, ತೌಸಂಡ್ ಫೋರ್ ಹಂಡ್ರೆಡ್ ಸ್ಕ್ವೇರ್ ಫೀಟಲ್ಲಿ ಬರುತ್ತೆ ಟೋಟಲ್ ಕನ್ಸ್ಟ್ರಕ್ಷನ್ ಆಗಿರುವಂಥ buildup. ಇಲ್ಲಿ ಪ್ರತಿಯೊಂದು ಮನೆಗೂ ಗ್ಯಾಸ್ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಟೋಟಲ್ ಐದು ಮನೆ ಇದೆ, ಐದು ಮನೆಗೂ ಸಪ್ರೇಟಾಗಿ ಗ್ಯಾಸ್ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಎಮ್ ಎಸ್ ಸೇಫ್ಟಿ ಪ್ರಾವಿಷನ್ ಮಾಡಿಕೊಡ್ತಿದ್ದಾರೆ, ಕೊಡ್ತಾರೆ ಇಲ್ಲಿ.
Total eight thousand four hundred square feet.
Eight thousand four hundred ಇಲ್ಲ, eight thousand four hundred square feet total built up area. Kaveri provision ಇದೆ, ಅಲ್ಲಿ ಒಂದು ಸ್ವಲ್ಪ ತೋರಿಸ್ಬಿಡಿ. ಹಾಗೆ sump ಇದೆ, Borwell ಇದೆ, ಪ್ರತಿಯೊಂದು ಸವಲತ್ತು ಈ ಮನೆಯಲ್ಲಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನಮಗೆ sump ಸಿಗುತ್ತೆ, ಇದು ಸಂಪು, ಅದು Borwell ಆಗಿರುತ್ತೆ. ಕಾವೇರಿದು ಕೂಡ ಆಲ್ರೆಡಿ ಕನೆಕ್ಷನ್ ಕೊಟ್ಟಿದ್ದಾರೆ, ಮೀಟರ್ ತಗೋಬೇಕಾಗುತ್ತೆ. ಒಂದು ನಲ್ಲಿ ಪಾಯಿಂಟ್ ಇದೆ. ಚಾರ್ಜಿಂಗ್ ಪಾಯಿಂಟ್ಗಳು ಯಾರ್ದಾರ್ದು ಎಲೆಕ್ಟ್ರಿಕ್ ಪಾಯಿಂಟ್ಗಳೆಲ್ಲ ಇರುತ್ತಲ್ಲ, ಅವ್ರ ಚಾರ್ಜಿಂಗ್ ಪಾಯಿಂಟ್ಗಳೆಲ್ಲ ಮಾಡಿಕೊಟ್ಟಿದ್ದಾರೆ. ಓಕೆ, ಬನ್ನಿ ಮೇಲ್ಗಡೆ ಹೋಗೋಣ. ಇಲ್ಲಿ ಸೇಫ್ಟಿ ಪರ್ಪಸ್ಸು ಪ್ರಾಪರ್ ಸೇಫ್ಟಿಯಾಗಿ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ Lift ನಾಲ್ಕು ಜನ ಓಡಾಡೋ ಥರ ಒಂದು Lift ಪ್ರಾವಿಷನ್ನ ಮಾಡಿಕೊಟ್ಟಿರೋದು. ವಾಲ್ ಕ್ಲ್ಯಾಂಡಿಂಗ್ ಗ್ರಾನೈಟ್ನ ಕೊಟ್ಟಿರುವಂಥದ್ದು. ಸ್ಟೇರ್ ಕೇಸ್ ಬಂದು ಗ್ರಾನೈಟ್ ಕೊಟ್ಟಿದ್ದಾರೆ, ಎಮ್ ಎಸ್ ರೇಲಿಂಗ್ಸ್ ಕೊಟ್ಟಿದ್ದಾರೆ. ಅಲ್ಲಿ ಸ್ಟೋರೇಜ್ ಏನಾರ ಇಟ್ಕೋಬಹುದು. ನಿಮಗೆ ಅಲ್ಲಲ್ಲಿ ಗ್ರೀನ್ ಪಾಟ್ಗಳು ಕಾಣಿಸ್ತಾ ಇದೆ.
ಮೇಲ್ಗಡೆ ಹೋಗೋಣ. ನೋಡ್ತಾ ಇದ್ದೀರಾ, ಸುತ್ತು ಫೆನ್ಸಿಂಗ್ ಆಗಿದೆ. ಆಮೇಲೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಟೋಟಲ್ ಐದು ಯೂನಿಟ್ ಇದಾವಲ್ಲ, ನಿಮ್ಗೆ ಐದು ಯೂನಿಟನ್ನು ತೋರಿಸಲ್ಲ, ಒಂದು ಯೂನಿಟ್ನ ತೋರಿಸ್ತೀನಿ. ಫಸ್ಟ್ ಫ್ಲೋರ್ ಎಲ್ಲಿರೋದು ಆ ಒಂದು ಯೂನಿಟ್ನ ನೋಡಿದ ತಕ್ಷಣವೇ ನೀವು ಅಂದ್ಕೊಳ್ಳಿ ನಾಲ್ಕು ಸೇಮ್ ಆ್ಯಸ್ it is ಅದೇ ಥರ ಇದೆ ಅಂತ. Because ನನ್ನ ಟೈಮ್ ಸೇವ್ ಆಗುತ್ತೆ, ನಿಮ್ಮ ಟೈಮು ಸೇವ್ ಆಗುತ್ತೆ. ನಾಲ್ಕು ಸೇಮ್ ಟು ಸೇಮ್ ತೋರಿಸ್ತಾ ಹೋದರೆ ಬೋರಿಂಗ್ ಆಗುತ್ತೆ. ಇಲ್ಲಿ ನೋಡಿ, Lift ಇಲ್ಲಿಗೆ ಎಂಡ್ ಆಗುತ್ತೆ. ಇಲ್ಲಿ ವಾಲ್ ಕ್ಲಾಡಿಂಗ್ ಗ್ರಾನೈಟ್ ಕೊಟ್ಟಿದ್ದಾರೆ, ಬಾರ್ಡರ್ ಕೂಡ ಗ್ರಾನೈಟ್ ಕೊಟ್ಟಿದ್ದಾರೆ, ಫ್ಲೋರ್ ಆಲ್ಸೋ ಎಲ್ಲ ಗ್ರಾನೈಟೇ. ಇಲ್ಲಿ ಫಸ್ಟ್ ಫ್ಲೋರಲ್ಲಿ ಒಂದು ಯೂನಿಟ್ ಸಿಗ್ತಾ ಇದೆ, ಒಂದು ಟೂ ಬಿ ಎಚ್ ಕೆದು ಮನೆ ಸಿಗ್ತಾ ಇದೆ. ಇದು ಎ ಟು ಝೆಡ್ ತೋರಿಸ್ಕೊಡ್ತೀನಿ ನಾನು ನಿಮಗೆ, ಬನ್ನಿ. M S railings, granite wall cladding. ಇದು ಮೇನ್ ಡೋರ್ ಟೀ ಕುಡ್ಡಲ್ಲಿ, ಪ್ರತಿಯೊಂದು ಈ ಮನೆಗೆ ಟೀ ಕುಡ್ಡಲ್ಲಿ ಮಾಡಿರುವಂಥದ್ದು. ಆಮೇಲೆ ನಾರ್ತ್ ಫೇಸಲ್ಲಿ ಸಿಗುವಂಥದ್ದು. ಡೋರ್ ಎಲ್ಲ ಕ್ವಾಲಿಟಿ ನೋಡಿ ಚೆನ್ನಾಗಿದೆ. ಫುಲ್ ಫ್ಲೋರ್ ಗ್ರಾನೈಟ್, ಮೇಲ್ಗಡೆ ಸಿಂಪಲ್ ಏನಿಲ್ಲ, ಎಂಟಿ. ಈ ಮನೆಯಲ್ಲಿ ನೀವೇ ಆ್ಯಸ್ it is ಏನಿದೆಯೋ ಹಾಗೆ ಕೊಡ್ತಾ ಇರುವಂಥದ್ದು. ಇಂಟೀರಿಯರ್ ಆಗಲಿ, ಪೇಂಟಿಂಗ್ ವರ್ಕ್ ಆಗಲಿ ಎಲ್ಲ ಆಗೋಗಿದೆ. ನೀವು ಇಂಟೀರಿಯರ್ ಏನು ಬೇಕಾದರೂ ನೀವೇ ಮಾಡಿಸ್ಕೋಬೇಕಾಗುತ್ತೆ. This is big ಹಾಲು, ಒಂದು ಹಾಲ್ನ ಲುಕ್ ಆಗಿರುತ್ತೆ. ಆಮೇಲೆ ಟೀ ಕುಡ್ಡಲ್ಲಿ ಮಾಡಿರುವಂತಹ ಒಂದು ಬಿಗ್ ವಿಂಡೋ ಆಗಿ ಇಲ್ಲಿ ಬರುತ್ತೆ. ಓಕೆನಾ? ಇದೊಂದು ಹಾಲ್ ಲುಕ್ಕು. ನೀವು ಇಲ್ಲಿ ಎಲ್ ಶೇಪ್ ಸೋಫಾನ ಹಾಕ್ಕೋಬೋದು. ಎಲ್ ಶೇಪ್ ಸೋಫಾನ ಇಲ್ಲಿ ಹಾಕ್ಕೊಂಡು ಟಿ ವಿ ಕ್ಯಾಬಿನೆಟ್ ಅಲ್ಲಿ ಬರುತ್ತೆ. ಬನ್ನಿ ತೋರಿಸ್ತೀನಿ. ಇದು ಟಿ ವಿ ಕ್ಯಾಬಿನೆಟು. ನೀವು ಸೋಫಾ ಆ ಕಡೆ ಹಾಕೊಂಡು ಟಿ ವಿ ಈ ಕಡೆ ನೋಡ್ಬೋದು. ಈ ಕಡೆ ಇದು ಡೈನಿಂಗ್ ಹಾಲ್ ಏರಿಯಾ. ನೀವು ಹತ್ತು ಸೀಟರ್ ಬೇಕಾದರೆ ಹಾಕ್ಕೋಬೋದು ಈ ಮನೆಗೆ, ಅಷ್ಟು ದೊಡ್ಡ ಡೈನಿಂಗ್ ಏರಿಯಾ ಸಿಗುತ್ತೆ. ಸರಿನಾ? ಇಲ್ಲಿ ಪೂಜಾ ರೂಮ್ ಒಂದು ಬರುತ್ತೆ. ಪೂಜಾ ರೂಮ್ ಇಬ್ಬರು ಈಸಿಯಾಗಿ ಕುತ್ಕೊಂಡು ಪೂಜೆನ ಮಾಡ್ಬೋದು, ಆ ಥರ ಕೊಟ್ಟಿದ್ದಾರೆ. ಹೇಳಿದ್ದೀನಿ ಇಂಟೀರಿಯರ್ ಇವ್ರು ಮಾಡಿಲ್ಲ, ನೀವು ಮಾಡ್ಕೋಬೇಕಾಗುತ್ತೆ. ಸರಿನಾ? ಈಗ ರೈಟ್ ಸೈಡಿಗೆ ಒಂದು ಬೆಡ್ರೂಮ್ ಬರುತ್ತೆ, ಲೆಫ್ಟ್ ಸೈಡಲ್ಲಿ ಒಂದು ಬೆಡ್ರೂಮ್ ಬರುತ್ತೆ. ಫಸ್ಟ್ ಈ ಕಡೆ ರೈಟ್ ಸೈಡಲ್ಲಿರೋ ಬೆಡ್ರೂಮ್ನ ತೋರಿಸ್ಬಿಡ್ತೀನಿ, ಬನ್ನಿ. ಇಲ್ಲಿ ಒಂದು ಹ್ಯಾಂಡ್ ಬೇಸನ್ ನೀವು ಹಾಕ್ಕೋಬೇಕು. ಇಲ್ಲಿ ಸ್ಲ್ಯಾಬ್ ಕೊಟ್ಟಿದ್ದಾರೆ ನೋಡಿ. ಈ ಕಲ್ಲು ಸ್ಲ್ಯಾಬು ಕಿಚನ್ ರೂಮ್, ಇದು ಅಡುಗೆ ಮನೆ. ಈ ಸ್ಲ್ಯಾಬ್ನ ಹಾಕಿ ಕೊಡ್ತಾರೆ. ಇಂಟೀರಿಯರ್ ಎಲ್ಲ ನೀವೇ ಮಾಡಿಸ್ಕೋಬೇಕು. ಮೇಲ್ಗಡೆ ಆಗಲಿ, ಇಲ್ಲಿ ವಾರ್ಡ್ರೋಬರ್ ಆಗಲಿ, ಡ್ರಾಯರ್ಗಳಾಗಲಿ ಎಲ್ಲ ನೀವೇ ಮಾಡಿಸ್ಕೋಬೇಕಾಗಿರೋದು. ವಾಲ್ ಲ್ಯಾಂಡಿಂಗ್ ಕೊಟ್ಟಿದ್ದಾರೆ, ಪೈಪ್ ಲೈನ್ ಗ್ಯಾಸಿಂದ ಕೊಟ್ಟಿದ್ದಾರೆ, ಆಮೇಲೆ ವಿಂಡೋಗಳೆಲ್ಲ ಕೊಟ್ಟಿದ್ದಾರೆ. ಸರಿನಾ? This is kitchen room, plain kitchen room.
ಇಲ್ಲಿ ಯುಟಿಲಿಟಿ ಬಂದಿದೆ. ಯುಟಿಲಿಟಿದಲ್ಲೂ ಅಷ್ಟೇ ಸ್ಲ್ಯಾಬ್ನ ಹಾಕಿ ಕೊಡ್ತಾರೆ ಇಲ್ಲಿ. ಆಮೇಲೆ ಬಾತ್ರೂಮ್ ಫಿಟ್ಟಿಂಗ್ಸ್ ಪೆಂಡಿಂಗ್ ಇದೆ, ಮತ್ತು ಪೇಂಟ್ ಗೇಂಟ್ ಎಲ್ಲ ಆಗೋಗಿದೆ. ಆಲ್ಮೋಸ್ಟ್ ಜಸ್ಟ್ ಬಾತ್ರೂಮ್ ಫಿಟ್ಟಿಂಗ್ಸ್ ಒಂದಷ್ಟೇ ಪೆಂಡಿಂಗ್ ಇರೋದು ಈ ಮನೆಗೆ. ಆ್ಯಂಡ್ ಕಿಚನ್ ಸ್ಲ್ಯಾಬು ಫಿಟ್ಟಿಂಗು, ಈ ಸ್ಲ್ಯಾಬ್ಗಳು ಹಾಕಿ ನಿಮಗೆ ಬಾತ್ರೂಮ್ ಫಿಟ್ಟಿಂಗ್ಸ್ ಹಾಕಿದರೆ ಇವ್ರದ್ದು ಕೆಲಸ ಇಲ್ಲಿಗೆ ಮುಗೀತು. ಇದು ಇಷ್ಟಿಲ್ಲಿರೋದು, ಸರಿನಾ? ಇಲ್ಲಿ ಒಂದು ಬಾತ್ರೂಮ್ ಇದೆ, ಬಾತ್ರೂಮ್ನ ತೋರಿಸ್ಕೊಡ್ತೀನಿ. ಆ್ಯಂಡ್ ಒಂದು ಬೆಡ್ರೂಮ್ ಇದೆ. ಇದು ಒಂದು ಕಾಮನ್ ಬಾತ್ರೂಮ್ ಆಗಿರುತ್ತೆ. ನೋಡ್ಕೊಳ್ಳಿ ಎಷ್ಟು ದೊಡ್ಡದಿದೆ. ಬಾತ್ರೂಮ್ ಫಿಟ್ಟಿಂಗ್ ಅಷ್ಟೇ ಪೆಂಡಿಂಗ್ ಇರೋದು. ಆ್ಯಂಡ್ ಬಾ ಕಿಚನ್ ರೂಮ್ ಸ್ಲ್ಯಾಬ್ ಹಾಕೋದಷ್ಟೇ. ಇಲ್ಲಿ ಹ್ಯಾಂಡ್ ಬೇಸನ್ನು ಇಲ್ಲ ಅಂತಂದರೆ ವಾಷಿಂಗ್ ಮಷಿನ್ ಪಾಯಿಂಟು ಮಾಡ್ಕೋಬೋದು. ಇನ್ಲೆಟು ಔಟ್ಲೆಟು ಪ್ಲಗ್ ಪಾಯಿಂಟು ಕೊಟ್ಟಿದ್ದಾರೆ. ಹ್ಯಾಂಡ್ ಬೇಸನ್ನು ಅಥವಾ ಒಂದು ವಾಷಿಂಗ್ ಮಷಿನ್ ಪಾಯಿಂಟು. ಇದು ಕಾಮನ್ ಬೆಡ್ರೂಮ್, ಹೆವಿ ದೊಡ್ಡದಾಗಿದೆ. ಬೇಕಾದರೆ ನಾವು ಇಲ್ಲಿ ಒಂದು ಕಿಂಗ್ ಸೈಜ್ಗಿಂತ ದೊಡ್ಡ ಕಾಟ್ನ ಹಾಕೋಬೋದು, ಅಷ್ಟಿದೆ. ಕ್ರಾಸ್ ವೆಂಟಿಲೇಷನ್ಗೋಸ್ಕರ ಎರಡು ವಿಂಡೋ ಕೊಟ್ಟಿದ್ರೆ ಟೀ ಕುಡ್ಡಲ್ಲಿ ಮಾಡಿರುವಂಥದ್ದು. ಈ ಕಡೆಯಿಂದ ಬನ್ನಿ, ಇಲ್ಲಿ ಕಟ್ಟೆ ಥರ ಮಾಡಿ ಕೊಟ್ಟಿದ್ದಾರೆ. ನೀವು ಫ್ಯೂಚರಲ್ಲಿ ಇಂಟೀರಿಯರ್ ಮಾಡಿಸ್ಕೊಂಡ್ರೆ ಈ ಜಾಗದಲ್ಲಿ ಮಾಡಿಸ್ಕೊಳ್ಳಿ. ಡೋರ್ಗಳಾಗಲಿ ಲಾಕ್ಗಳಾಗಲಿ ಕ್ವಾಲಿಟಿಯಾಗಿ ಕೊಟ್ಟಿದ್ದಾರೆ. ಓಕೆ, ಈ ಕಿಚನ್ ರೂಮಿಂದ ನೀವು ನಿಂತ್ಕೊಂಡು ಈ ಕಡೆ ನೋಡಿದರೆ ಒಂದು ಹಾಲ್ನ ಲುಕ್ ಈ ಥರ ಬರುತ್ತೆ. ವಿಶಾಲವಾಗಿದೆ, ಹೆವಿ ದೊಡ್ಡದಿದೆ. ತೌಸಂಡ್ ಫೋರ್ ಹಂಡ್ರೆಡ್ ಸ್ಕ್ವೇರ್ ಫೀಟಲ್ಲಿ ಒಂದು ಫ್ಲಾಟ್ ಸಿಗ್ತಾ ಇರೋದು. ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಇದೆ, ಬನ್ನಿ. ಮಾಸ್ಟರ್ ಬೆಡ್ರೂಮಲ್ಲಿ ಹೆವಿ ಗೇಜಲ್ಲಿ ಮಾಡಿರುವಂತಹ ಒಂದು ಕಿಂಗ್ ಸೈಜ್ ಕಾಟ್ ಸಿಗ್ತಾ ಇದೆ. ಇವ್ರು ಕಾಟ್ ಕೊಟ್ಟಿದ್ದಾರೆ. ಓಕೆ, ಬಾಲ್ಕನಿ ಬರುತ್ತೆ, ದೊಡ್ಡ ದೊಡ್ಡ ವಿಂಡೋಗಳು ಬರುತ್ತೆ, ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಬಾಲ್ಕನಿ ಇದೆ, ಬಾಲ್ಕನಿನ ತೋರಿಸ್ಕೊಡ್ತೀನಿ ಬನ್ನಿ. ಈ ಬಾಲ್ಕನಿಯಲ್ಲಿ toughen glass twelve M M ಇಂದು ಅಟ್ಯಾಚ್ಮೆಂಟ್ ಎಸ್ ಎಸ್ ರೇಲಿಂಗ್ಸ್ ಕೊಟ್ಟಿದ್ದಾರೆ. ತ್ರೀ not four ಗೇಜಲ್ಲಿ ಮಾಡಿರುವಂಥದ್ದು. ಇದು ಹೊರಗಡೆಯಿಂದ ಒಂದು ಲುಕ್ಕು. ಇದು ವೆಲ್ ಡೆವಲಪ್ಮೆಂಟ್ ಏರಿಯಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಫ್ಯೂಚರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋ ಹಾಗಿದ್ರೆ ಇಂಥ ಬಿಲ್ಡಿಂಗ್ ಮೇಲೆ ಮಾಡಬೇಕು. ಲೈಕು ಪ್ರಾಫಿಟ್ ಯಾರು ನೋಡ್ತಾ ಇದ್ದಾರೋ ಅವರಿಗೆ ಒಳ್ಳೆ ಏರಿಯಾ. ಸೊ ನೀವು ಅಲ್ಲೇ ನಿಂತ್ಕೊಂಡು ಈ ಕಡೆ ಒಂದು ಲುಕ್ ಕೊಡಿ. ಇದು ಎಲ್ಲ ಇಂಟೀರಿಯರ್ ಏರಿಯಾ, ಕಟ್ಟೆ ಕೊಟ್ಟಿದ್ದಾರಲ್ವಾ, ಇದೆಲ್ಲ ಇಂಟೀರಿಯರ್ ಏರಿಯಾ ಆಗಿರುತ್ತೆ. ಆಮೇಲೆ ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಓಕೆ, ಚಿಕ್ಕ ಪುಟ್ಟ ವಸ್ತುಗಳು ಇಟ್ಟಿದ್ದಾರೆ, ಲಾಕ್ ಮಾಡಿದ್ದಾರೆ. ಅಟ್ಯಾಚ್ ಬಾತ್ರೂಮು ಹೆವಿ ದೊಡ್ಡದಾಗಿದೆ. ಪ್ರತಿಯೊಂದು ತೋರಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ.
ಓಕೆ, ಇದೇ ಥರ ಆ್ಯಸ್ it is ಈಗ ನಮಗೆ ಸೆಕೆಂಡ್, ಥರ್ಡ್, ಫೋರ್ತ್, ಫಿಫ್ತು ಇನ್ನು ನಾಲ್ಕು ಯೂನಿಟ್ ಏನು ಉಳಿದಿದ್ದಾವಲ್ಲ, ಆ್ಯಸ್ it is ಇದೇ ಥರ ಇರೋದು. ಇವ್ರದ್ದು ಕೆಲಸ ಜಸ್ಟು ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಕೊಡ್ತಾರೆ ಆ್ಯಂಡ್ ಸ್ಲ್ಯಾಬ್ ಕೊಡ್ತಾರೆ ಆ ಕಿಚನ್ ರೂಮಲ್ಲಿ. ಇದು ಬಿಟ್ಟರೆ ಪೆಂಡಿಂಗ್ ಏನಿಲ್ಲ. ಇಂಟೀರಿಯರ್ ಎಲ್ಲ ನೀವೇ ಮಾಡಿಸ್ಕೋಬೇಕು, ಓಕೆನಾ? ಈಗ ನಾನು ನಿಮಗೆ ಟಾಪ್ ಫ್ಲೋರಲ್ಲಿ ಹೋಗಿ ಹತ್ತಿರ ಏನೇನಿದೆ ಅಂತ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ, ಬನ್ನಿ. ಆದಷ್ಟು ಬೇಗ ಕರ್ಕೊಂಡು ಹೋಗ್ತೀನಿ. ಇದು ಸೆಕೆಂಡ್ ಫ್ಲೋರು. ಸೆಕೆಂಡ್ ಫ್ಲೋರಲ್ಲಿ Lift ಕವರ್ ಮಾಡ್ಕೋಬೇಕು. ಸೆಕೆಂಡ್ ಫ್ಲೋರಲ್ಲಿ ಇರುವಂತಹ ಎರಡನೇ ಯೂನಿಟ್ ಇದಾಗಿರುತ್ತೆ. ಹಾಗೆ ಮೇಲ್ಗಡೆ ಹೋಗೋಣ ಬನ್ನಿ. Third floor, third floor lift ಇಲ್ಲಿ ಬರುತ್ತೆ. Same as it is third floor ಮನೆ ಅಲ್ಲಿ ಬರುತ್ತೆ. ಮೇಲ್ಗಡೆ ಹೋಗೋಣ ಬನ್ನಿ. Fourth floor, fourth floor lift ಇಲ್ಲಿ ಬರುತ್ತೆ. ನಾಲ್ಕನೇ ಮನೆ ಅದು. ಇನ್ನೊಂದು ಮೇಲ್ಗಡೆ ಇದೆ, ಬನ್ನಿ. ಐದನೇ ಮನೆ ಇದು Lift, ಅದು ಮನೆ. ಸೇಮ್ ಆ್ಯಸ್ it is ಹಾಗೆ ಇದೆ. ಲಾಸ್ಟ್ ಫ್ಲೋರ್ ಮೇಲ್ಗಡೆ ಹೋಗೋಣ ಬನ್ನಿ. ಫೈನಲಿ ಟಾಪ್ ಫ್ಲೋರಲ್ಲಿ ಬಂದಿದ್ದೀವಿ. ಸ್ಕೈಲೈಟ್ ಬರುತ್ತೆ. ಟಫನ್ ಗ್ಲಾಸ್ ಆಲ್ರೆಡಿ ಹಾಕಿದ್ದಾರೆ. ಬೆಳಕು ಚೆನ್ನಾಗಿ ಬರುತ್ತೆ ಒಳಗಡೆ. ಇಲ್ಲಿ ಪರಗೋನ ಸಿಸ್ಟಮ್ ಮಾಡಿದ್ದಾರೆ. ಚಿಕ್ಕ ಪುಟ್ಟ ಮಳೆಯಲ್ಲಿ ಬಂದ್ರೂ ನಿಂತ್ಕೊಂಡ್ರು ಒದ್ದೆ ಆಗೋದಿಲ್ಲ, ಆ ಥರ ಮಾಡಿಕೊಟ್ಟಿದ್ದಾರೆ. ಬನ್ನಿ. Open terrace, full open, ಎಲ್ಲಿ ನೋಡಿದ್ರು ಸುತ್ತಲೂ ಬಿಲ್ಡಿಂಗ್ಗಳೇ. ಓಕೆ, ಬಟ್ಟೆ ಒಣಗಾಕೋದಕ್ಕೆ ಕಂಬಿ ಕೊಟ್ಟಿದ್ದಾರೆ.
ನಾಲ್ಕೂವರೆ ಅಡಿ ಹೈಟು ವಾಲ್ ಕೊಟ್ಟಿದ್ದಾರೆ. ಮಕ್ಕಳನ್ನ ಕರ್ಕೊಂಡ್ಬಂದು ಮೇಲೆ ಬಿಟ್ಟರು ಈಸಿಯಾಗಿ ಆಟ ಆಡ್ತಾರೆ. ಕೇಬಲ್ ವರ್ಕ್ ಎಲ್ಲ ಆಗೋಗಿದೆ. ಈ ಕಡೆ ಮತ್ತೆ ಮೇಲ್ಗಡೆ ಹೋಗೋದಕ್ಕೆ ಲ್ಯಾಡರ್ ಕೊಟ್ಟಿದ್ದಾರೆ. ಅಲ್ಲಿ ಕೇಬಲ್ ಇದೆ, ಕೇಬಲ್ ವರ್ಕ್ ಎಲ್ಲ ತೋರಿಸಿ, ಇಂಟರ್ನೆಟ್ ಕೇಬಲ್ ಎಲ್ಲ. ಇಲ್ಲೂ ಅಷ್ಟೇ ಎರಡು ಕಾಂಪ್ಮೆಂಟ್ ಮಾಡಿದ್ದಾರೆ, ಈ ಕಡೆ ಒಂದು ಆ ಕಡೆ ಒಂದು. ಇಲ್ಲಿ Lift ಮೇಂಟೆನೆನ್ಸ್ ರೂಮ್ ಕೊಟ್ಟಿದ್ದಾರೆ, ಬೀಗ ಹಾಕಿದ್ದಾರೆ. ಇಲ್ಲೂ ಅಷ್ಟೇ ಡ್ರೈ ಐಟಮ್ ಏನಾದ್ರು ಇಡೋ ಹಾಗಿದ್ರೆ ಇಟ್ಕೋಬೋದು. ತ್ರೀ ತೌಸಂಡ್ ಲೀಟರ್ ಇರುವಂತಹ ಎರಡು ಸಿಂಟ್ಯಾಕ್ಸ್ನ ಕೊಟ್ಟಿದ್ದಾರೆ. ಮೇಲ್ಗಡೆ ಶಿಫ್ಟ್ ಮಾಡ್ತಾರೆ. ಇದು ಮೂರು ಸಾವಿರ ಲೀಟರ್ ಇರುವಂತಹ ಎರಡು ಸಿಂಟ್ಯಾಕ್ಸ್ನ ಕೊಟ್ಟಿರುವಂಥದ್ದು ಇಲ್ಲಿ. ಇದು ಗ್ರೇಟು. ಹ್ಞೂ ಓಕೆ, ನಿಮಗೆ ಆ ಕಡೆ ಒಂದು ಲುಕ್ ತೋರಿಸ್ತೀನಿ ನೋಡಿ. ತೂರಾಳಿ ಫಾರೆಸ್ಟು, ಅದು ತೂರಾಳಿ ಫಾರೆಸ್ಟ್. ಅದೆಲ್ಲ ಬೆಟ್ಟ ಕಾಣಿಸ್ತಿದೆಯಲ್ಲ, ಅದು ಅಪಾರ್ಟ್ಮೆಂಟ್ ಎಲ್ಲ ವೆಲ್ ಡೆವಲಪ್ಮೆಂಟ್ ಏರಿಯಾ. ನೀವು ಎಲ್ಲಿ ನೋಡಿದ್ರು ಕನ್ಸ್ಟ್ರಕ್ಷನ್ ಈಗ ಆಗ್ತಾ ಇದೆ. ಇವೆಲ್ಲ ಬಿಲ್ಡಿಂಗ್ಗಳು ಕನ್ಸ್ಟ್ರಕ್ಷನ್ ಆಯ್ತು ಅಂತಂದರೆ ಫ್ಯೂಚರಲ್ಲಿ ಒಳ್ಳೆ ಪ್ರಾಫಿಟ್ ಏರಿಯಾ ಅಂತ ಹೇಳ್ಬೋದು ಇದು. ಈ ಕಡೆ ಸೈಡ್ ಈಗ ಬೆಳೀತಾ ಇದೆ, ಇದು ಬೆಳೆದಿದೆ. ಇಲ್ಲಿ ಗೆಳೆಯರೆ ವಾ ವಾಜರಹಳ್ಳಿ ಅಲ್ವಾ? ಹಾಂ, ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ನು ತುಂಬ ಹತ್ತಿರ ಇದೆ ನಮಗೆ. ಬನ್ನಿ, ಅಲ್ಲಿದೆ ತೋರಿಸ್ತೀನಿ. ಅಬ್ಬಬ್ಬಾ ಅಂದರೆ ಒಂದೂವರೆ ಕಿಲೋಮೀಟರ್ ಜಾಸ್ತಿ ಆಗುತ್ತೆ ವಾಜರಹಳ್ಳಿ ಮೆಟ್ರೋ ಸ್ಟೇಷನ್. ಅದು ಒಂದು ಟವರ್ ಕಾಣಿಸ್ತಿದೆಯಲ್ಲ, ಟವರ್ ಪಕ್ಕದಲ್ಲಿ ಸ್ಲ್ಯಾಬ್ ಸ್ಟ್ರೈಟಾಗಿ ಕಾಣಿಸ್ತಿದೆಯಲ್ಲ, ಅದೇ Vajarahalli metro station. Just one and half kilometre ಆಗುತ್ತೆ, ಸರಿನಾ? ಇದು K S I T college back ಸೈಡಲ್ಲೇ ಬರುತ್ತೆ. ಸರಿ, ಹಾಗಾದರೆ ಎಲ್ಲ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫೈನಲ್ ಸ್ಟೇಜು ಹೇಳ್ತಾ ಇದ್ದೀನಿ ಕೇಳಿ. ಇದು Banashankari six stage fourth H block. Measurement ಬಂದು ತೌಸಂಡ್ ಫೋರ್ ಹಂಡ್ರೆಡ್ ಸ್ಕ್ವೇರ್ ಫೀಟಲ್ಲಿ ಒಂದು ಫ್ಲಾಟ್ ಸಿಗುತ್ತೆ, ಅಂದರೆ ಒಂದು unit. Total buildup area ಬಂದು eight thousand five hundred square feet ಬರುತ್ತೆ, ಸರಿನಾ? ಆ್ಯಸ್ it is ಒಂದು ಫ್ಲೋರಲ್ಲಿ ನಾನು ಏನು ತೋರಿಸಿದ್ನಲ್ಲ ಅದೇ ಥರ ಎಲ್ಲ ಫ್ಲಾಟ್ಗಳು ಇರುತ್ತೆ. ಪ್ರೈಸ್ ಬಂದು five C R sorry four C R thirty five lakhs ಅಲ್ವಾ? Yes, four C R thirty five lakhs slightly negotiate ಅಂತ ಹೇಳ್ತಾ ಇದ್ದಾರೆ. ಡೈರೆಕ್ಟ್ ಓನರ್ ಸಿಟ್ಟಿಂಗೇ ಇರುತ್ತೆ. ಇವರು ಇಂಟೀರಿಯರು ಏನು ಕೊಡೋದಿಲ್ಲ, ಏನಿದೆಯೋ ಜಸ್ಟ್ ಇವ್ರು ಎರಡೇ ಕೆಲಸ ಇರೋದು, ಒಂದು ಬಾತ್ರೂಮ್ ಫಿಟ್ಟಿಂಗ್ಸು, ಒಂದು ಕಿಚನ್ ಸ್ಲ್ಯಾಬು, ಪೇಂಟಿಂಗಿಂದ ಹಿಡಿದು ಎಲ್ಲ ಕಂಪ್ಲೀಟ್ ಆಗೋಗಿದೆ. ಇನ್ನೂ ಹೆಚ್ಚಿನ ಡೀಟೇಲ್ಸ್ ಈ ಮನೆ ಬಗ್ಗೆ ಬೇಕು ಅನ್ನೋ ಹಾಗಿದ್ರೆ ನನಗೆ ಫೋನ್ ಮಾಡಿ, ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ, ಅಥವಾ ಡೈರೆಕ್ಟ್ ಓನರ್ ಜೊತೆಗೆ ಕಾಂಟ್ಯಾಕ್ಟ್ನ ಕೊಡ್ತೀನಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಯಾಮ್ರಾಮನ್ ಫಾರೂಕ್ ಜೊತೆಗೆ Bullet Fairu. Thank you.